ಎಲ್ಲರ ಹೃದಯದಲ್ಲೂ ಸತ್ಯ ಹೇಳುವ ದೃಢ ಸಂಕಲ್ಪವಿರುತ್ತದೆ. ಅಂತಹ ಒಂದು ಸಂದರ್ಭ ಬಂದೇ ಬರುತ್ತದೆ. ಆದರೆ ಬಾಯಿಯಿಂದ ಸತ್ಯ ಹೊರಬರುವುದಿಲ್ಲ. <laughs> ಯಾವುದೋ ಭಯ ಮನಸ್ಸನ್ನು ಆವರಿಸುತ್ತದೆ. ಯಾವುದೇ ಘಟನೆ ಅಥವಾ ಸಂದರ್ಭದ ಬಗ್ಗೆ ಮಾತನಾಡುವುದು ಅಥವಾ ತನ್ನಿಂದ ಯಾವುದಾದರೂ ತಪ್ಪಾದಲ್ಲಿ ಆ ವಿಷಯದ ಬಗ್ಗೆ ಮಾತನಾಡುವುದು ಇದೇ ಸತ್ಯವೇ? <laughs> ಇಲ್ಲ. ಇದು ಕೇವಲ ವಿಷಯವನ್ನು ಶ್ರುತಪಡಿಸುವುದು, ಅರ್ಥಾತ್ ಹೇಗೆ ಆಗಿತ್ತು ಹಾಗೆಯೇ ಹೇಳುವುದು ಸಾಮಾನ್ಯವಾದ ವಿಷಯ. ಆದರೆ ಕೆಲವು ಬಾರಿ ವಿಷಯ ಶ್ರುತಪಡಿಸಿ ಹೇಳುವುದಕ್ಕೂ ಭಯವಾಗುತ್ತದೆ. ಬಹುಶಃ ಬೇರೆಯವರ ಭಾವನೆಯ ಬಗ್ಗೆ ಮನದಲ್ಲಿ ಯೋಚನೆ ಬರುತ್ತದೆ. ಬೇರೆಯವರಿಗೆ ದುಃಖವಾಗಬಹುದೆಂದು ಭಯ ಶಬ್ದಗಳನ್ನು ತಡೆಯುತ್ತದೆ. ಹಾಗಾದರೆ ಈ ಸತ್ಯವೆಂದರೇನು? ನಾವೆಂದಾದರೂ ಯೋಚಿಸಿದ್ದೇವೆಯೇ? ಯಾವುದೇ ಭಯವಿದ್ದಾಗಲೂ ಯಾರೇ ವಿಷಯವನ್ನು ಶ್ರುತಪಡಿಸಿದರೆ ಅದು ಸತ್ಯವೆನಿಸಿಕೊಳ್ಳುತ್ತದೆ. ವಾಸ್ತವವಾಗಿ ಸತ್ಯ ಬೇರೇನೂ ಅಲ್ಲ, ನಿರ್ಭೀತಿಯ ಇನ್ನೊಂದು ಹೆಸರೇ ಸತ್ಯ. ನಿರ್ಭೀತನಾಗಲು ಯಾವುದೇ ಸಮಯವಿರುವುದಿಲ್ಲ, ಏಕೆಂದರೆ ನಿರ್ಭೀತಿ ಆತ್ಮದ ಸ್ವಭಾವವಾಗಿದೆ. <laughs> ಅರ್ಥಾತ್ ಪ್ರತಿ ಕ್ಷಣವೂ ಸತ್ಯವನ್ನೇ ಮಾತನಾಡುವ ಕ್ಷಣವಾಗಿರುವುದಿಲ್ಲವೇ? <laughs> ನೀವೇ ಯೋಚಿಸಿ ನೋಡಿ.